Hi everyone, ನಾನು ನಿಮ್ಮ Sandarshini ಸ್ವಾಮಿ. ಸಹಚರಿ ಇಲ್ಲದ ಬದುಕು ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ 3 ಇಂದಿನ ಸಂಚಿಕೆಯಲ್ಲಿ ಆಫೀಸರ್ let's go ಎಂದು ಗಾಡಿ ಹತ್ತಿದ್ರು. ವಿರಾಟ್ ನಾನು ಬರ್ತೀನಿ ಎಂದು ಅವನ ಕಾರ್ನಲ್ಲೇ ಹಿಂಬಾಲಿಸ್ದ. ಅವನ ಜೊತೆ ಇದ್ದ ಹುಡುಗರಿಗೆ ಅಲ್ಲಿಗೆ ಬರೋಕೆ ಹೇಳಿ ಅಲ್ಲಿ ಸುತ್ತ ಯಾವುದಾದ್ರೂ ಮನೆ, ಗೆಸ್ಟ್ ಹೌಸ್ ಇದೆಯಾ ನೋಡಿ ತಿಳಿಸಿ ಎಂದ. ಇನ್ಸ್ಪೆಕ್ಟರ್ ಬಳಿ ಅಲ್ಲಿ ಯಾವುದಾದ್ರೂ ಕಾರ್ಪೊರೇಟರ್ಗೆ ಸಂಬಂಧಿಸಿದ ವ್ಯಕ್ತಿ ಮನೆ, ಶೆಡ್ ಏನಾದರೂ ಇದೆಯಾ ತಿಳ್ಕೊಳ್ಳಿ ಎಂದರು ಆಫೀಸರು. ಮುಂದೆ ಆ ಪ್ಲೇಸ್ಗೆ ಹೋಗುವ ಮುನ್ನ ಇನ್ಸ್ಪೆಕ್ಟರ್ ಈಶ್ವರ್, ಎಸ್ ಮೇಡಮ್, ಅವರ ರಿಲೇಟಿವ್ ಗೋಡನ್ ಇದೆಯಂತೆ ಎಂದರು. ಆಫೀಸರ್ ಶ್ರೀನಿಕಾ ತುಟಿ ಕೊಂಕಿಸಿ, ಈ ವಿರಾಟ್ ಮತ್ತೆ ಆ ಕಾರ್ಪೊರೇಟ್ಗೂ ಯಾವ ವಿಷಯಕ್ಕೆ ಗಲಾಟೆ ಆಗಿರೋದು ಎಂದು ನವೀನ ಕೇಳಿದ್ರು. ನವೀನ್, ಅದು ಶೇರ್ ವಿಷಯಕ್ಕೆ ಎಂದ. ಶ್ರೀನಿಕಾ ನಿಟ್ಟುಸಿರುಬಿಟ್ಟು ಓಕೆ ಎಂದು ಲೊಕೇಶನ್ ಬಂದ ಸ್ಥಳದಲ್ಲಿ ಹಿಡಿದು, ಅರೆ ಈಶ್ವರ್ ರೌಂಡ್ ಅಪ್ ಮಾಡಿ ಎಂದು ತಾನು ಗನ್ ಹಿಡಿದು ಆ ಶೆಡ್ ಕಡೆ ಹೋಗ್ತಾರೆ. ಅಷ್ಟೊತ್ತಿಗೆ ಅಲ್ಲಿಗೆ ಬಂದ ವಿರಾಟ್ ಕಾರ್ ಕೂಡ ನಿಂತು ಪೊಲೀಸ್ನವರನ್ನ ಹಿಂಬಾಲಿಸಿದ. ಶ್ರೀನಿಕಾ ಮುಂದೆ ಹೋಗುತ್ತಾ ಎರಡು ಬಾರಿ ಆ ಗೋಡನ್ ಬಾಗಿಲು ಸೌಂಡ್ ಮಾಡಿ ಹೊರಗಿದ್ದವರಿಗೆ ಶಬ್ದ ಮಾಡಬೇಡಿ ಎನ್ನುವಂತೆ ಬೆರಳು ತೋರಿಸಿ ಒಳಗಿದ್ದವರು ಡೋರ್ ತೆಗೆಯೋದನ್ನ ಕಾಯ್ತಿದ್ರು. ವಿರಾಟ್ ಕಣ್ಣು ಆಗಾಗ ಸ್ಟೈಲ್ ಆಗಿ ಗನ್ನು ಹಿಡಿದು ನಿಂತಿರುವ ಆಫೀಸರ್ ಕಡೆ ಬೇಡ ಎಂದರೂ ಹೋಗ್ತಿತ್ತು. ನವೀನ್ ಕೂಡ ಆಗೊಮ್ಮೆ ಈಗೊಮ್ಮೆ ವಿರಾಟ್ ಕಣ್ಣು ಆಫೀಸರ್ನ ನೋಡುತ್ತಿದ್ದೆ ಅನ್ನೋದನ್ನ ನೋಡಿ ತಲೆ ಕೊಡವಿದ. ಶೆಡ್ ಒಳಗಿದ್ದವರು ಡೋರ್ ತೆಗೆದು ಯಾರು ಎಂದು ಬಂದಿದ್ದೆ ತಡ. ಶ್ರೀನಿಕಾ ಗನ್ನಲ್ಲಿ ಅವನ ತಲೆಗೆ ಹೊಡೆದು ಅಲ್ಲಿ ಕೆಳಗೆ ಬೀಳಿಸಿ ಒಳಗೋಗ್ತಾಳೆ. ಅವರಿಂದನೇ ನವೀನ್, ಇನ್ಸ್ಪೆಕ್ಟರ್ ಮತ್ತು ವಿರಾಟ್ ಕೂಡ ಹೋಗ್ತಾನೆ. ಅಲ್ಲೇ ಸ್ಟೆಪ್ಸ್ ಮೇಲೆ ಸ್ಕೂಲ್ ಹುಡುಗಿನ ಕಟ್ಟಾಕಿ ಬಾಯಿಗೆ ಪ್ಲಾಸ್ಟರ್ ಹಾಕಿದ್ರು. ವಿರಾಟ್ ಕೃತಿ ಎಂದು ಮುಂದೆ ಹೋಗ್ತಾನೆ. ಅಷ್ಟೊತ್ತಿಗೆ ಶ್ರೀನಿಕಾ ಅವನಿಗೆ ಹೊಡೆಯೋಕೆ ಬಂದಿದ್ದವನ ಮೇಲೆ ಅಟ್ಯಾಕ್ ಮಾಡಿ ಚೆನ್ನಾಗಿ ತದುಕ್ತಾಳೆ. ವಿರಾಟ್ ಒಮ್ಮೆ ಹಿಂದೆ ತಿರುಗಿ ನೋಡಿ ತನ್ನ ಮಗಳ ಕಡೆ ಓಡಿ ಹೋಗ್ತಾನೆ. ಶ್ರೀನಿಕಾ ಅಲ್ಲಿಗೆ ಬಂದ ಇನ್ನ ಉಳಿದವರನ್ನ ಚೆನ್ನಾಗಿ ಹೊಡಿತಾರೆ. ಇನ್ಸ್ಪೆಕ್ಟರ್ ಎಲ್ಲರ ಕೈಗೂ ಕೋಳ ತೋರಿಸಿ ಕಸ್ಟಡಿಗೆ ತಗೋತಾರೆ. ಅಷ್ಟೊತ್ತಿಗೆ ಹೋಗುತ್ತಿದ್ದವನು ಬೀಸಿ ಒಂದು ರಾಡ್ ಎಸೆದ. ಶ್ರೀನಿಕಾ ಆ ಪ್ಲೇಸ್ ನೋಡುತ್ತಿದ್ಲು, ಅದರ ಗಮನ ಇಲ್ಲದೆ. ಮೇಲಿಂದ ತನ್ನ ಮಗಳನ್ನ ಕರ್ಕೊಂಡು ಬರ್ತಿದ್ದ ವಿರಾಟ್ ಶ್ರೀ ಎಂದ ಜೋರಾಗಿ. ಅಷ್ಟೊತ್ತಿಗೆ ಶ್ರೀನಿಕಾ ಬಗ್ಗಿ ಅದರಿಂದ ತಪ್ಪಿಸ್ಕೊಂಡು ಬೀಸಿ ಎಸೆದವನಿಗೆ ಜಾಡಿಸಿ ಒದ್ದು ಶಿವನಿಗೆ ಸ್ಪೆಷಲ್ ಟ್ರೀಟ್ಮೆಂಟ್ ಕೊಡ್ರಿ ಎಂದು ಕಳಿಸಿ ಒಮ್ಮೆ ತನ್ನ ಮುಂದೆ ನಿಂತಿದ್ದ ಕೃತಿನ ನೋಡಿ ಕಣ್ಣು ಮಿಟುಕಿಸೋದು ಮರೆತಿದ್ರು ಮಾತಾಡಲಿಲ್ಲ.
ವಿರಾಟ್ ಅವಳನ್ನೇ ನೋಡ್ತಾನೆಂತ. ಕೃತಿ ಕಣ್ಣು ಆಶ್ಚರ್ಯದಲ್ಲಿ ಮಮ್ಮಿ ಎನ್ನುವ ವರ್ಡ್ ಕೇಳಿದ ಮೇಲೆ ಶ್ರೀನಿಕಾ ವಾಸ್ತವಕ್ಕೆ ಬಂದು ನವೀನ್ ಕಡೆ ತಿರುಗಿ ಪೊಲೀಸ್ ಸ್ಟೇಷನ್ಗೆ ಬಂದು ಒಂದು ಸೈನ್ ಮಾಡಿ ಎಂದವಳು ಮುಂದೆ ಹೋಗುವಾಗ ನವೀನ್ thanks madam ಎಂದ. ಶ್ರೀನಿಕಾ ನಿಟ್ಟುಸಿರು ಬಿಟ್ಟು ಹೇಳಬೇಕಾದವರ ಬಾಯಲ್ಲಿ ಇದು ಬಂದಿದ್ರೆ ಅದಕ್ಕೊಂದು ವ್ಯಾಲ್ಯೂ ಇರ್ತಿತ್ತು ಎಂದು ನಿಮ್ಮ ಫ್ರೆಂಡ್ಗೆ ಈ thanks ಸಾರಿ ಹೇಳುವ ಅಭ್ಯಾಸ ಇಲ್ಲ ಅನಿಸುತ್ತೆ, ಸ್ವಲ್ಪ ಅಭ್ಯಾಸ ಮಾಡ್ಕೊಳ್ಳೋಕೆ ಹೇಳಿ, ಜೀವನಕ್ಕೆ ಒಳ್ಳೆಯದು ಎಂದು ಬಿರುಸಾಗಿ ಹೊರ ನಡೆದ್ಲು. ಕೃತಿ ಡ್ಯಾಡ್ ಎಂದು ವಿರಾಟ್ನ ತಬ್ಬಿ ಇದು ಮಮ್ಮಿ ಅಲ್ವಾ ಎಂದಳು. ವಿರಾಟ್ ಹ್ಞೂ ಎನ್ನುವಂತೆ ಕತ್ತಾಡಿಸಿ ಮಗಳನ್ನ ನಡೆದ ಘಟನೆ ಕೇಳಿ ಮುತ್ತು ಮಾಡಿ ಬಾ ಎಂದು ಹೊರಗೆ ಬಂದು ಅವನ ಕಾರ್ ಹತ್ತಿದ್ರು. ಅವನ ಹಿಂದೆ ಶ್ರೀನಿಕಾ ಜೀಪ್ ಡ್ರೈವ್ ಮಾಡುತ್ತಾ ಬರ್ತಿರೋದನ್ನ ಮಿರರ್ನಲ್ಲಿ ನೋಡಿದ ವಿರಾಟ್ ಮನಸ್ಸಲ್ಲಿ ಅಜಗಜಾಂತರವಾಗಿದ್ದಾಳೆ ಎಂದುಕೊಂಡ. ಅಷ್ಟೊತ್ತಿಗೆ ನವೀನು ಆದರೂ ನೋಡು ಎಷ್ಟು ಮುದ್ದಾಗಿದ್ದಾಳೆ ಎಂದಿದ್ದ ತಡ ತನ್ನ ಕಿಡಿ ನೋಟ ಬೀರಿದ ವಿರಾಟ್. ನವೀನ್ ಅಯ್ಯೋ ನಾನು ಹೇಳಿದ್ದು ಆ ಥರ ಅಲ್ಲ ಎಂದು ನೀನು ಹೇಗೆ ಆಸೆ ಪಟ್ಟಿದ್ದೋ ಹಾಗೆ ಎಂದ. ಹಿಂದೆ ಬರುತ್ತಿದ್ದ ಶ್ರೀನಿಕಾ ಗಾಡಿ ವೇಗವಾಗಿ ಅವರನ್ನು ಹಿಂದೆ ಹಾಕಿತು. ವಿರಾಟ್ ಹಿಂದೆ ಸ್ಟೇರಿಂಗ್ ಮೇಲೆ ಕೈ ಇಡೋಕೆ ಭಯ ಪಡುತ್ತಿದ್ದಳು, ಇಷ್ಟು ರೇಂಜ್ಗೆ ಹೋಗ್ತಿದ್ದಾಳೆ ಅಂದರೆ ನಾನು ನೋಡಲಿ ಅಂತ ಇರಬೇಕು ಎಂದುಕೊಂಡು ಸಿಟಿ ಕಡೆ ಬಂದ. ಅಲ್ಲಿ ಶ್ರೀನಿಕಾ ಹೋಗುತ್ತಿದ್ದ ಜೀಪ್ ನಿಂತಿರೋದು ನೋಡಿ ತನ್ನ ಕಾರ್ ಸೈಡ್ಗೆ ನಿಲ್ಲಿಸ್ದ. ವಿರಾಟ್ ಕಣ್ಣು ಶ್ರೀನಿಕಾ ಮತ್ತೆ ಒಂದು ಹ್ಯಾಂಡ್ಸಮ್ ಹುಡುಗ ನಿಂತು ಮಾತಾಡುತ್ತಿರೋದನ್ನು ನೋಡಿ ಹುಬ್ಬು ಗಂಟಿಕಿತು. ನವೀನ್ ಇದ್ಯಾರು ದೂರದಿಂದ ನೋಡೋಕೆ ಇಷ್ಟು ಸಖತ್ತಾಗಿದ್ದಾನೆ ಎಂದು ಪ್ರೀತಿಯ ಪಾರಿವಾಳ ಅರಿವೋಯ್ತು ಗೆಳೆಯ ಎಂದು ಹಾಡು ಹೇಳಿದ್ರೆ ವಿರಾಟ್ ಶಟಪ್ ಎಂದು ಹಾಗೆ ಸ್ವಲ್ಪ ಸಮಯ ನೋಡ್ದ. ಶ್ರೀನಿಕಾ ನಗುತ್ತಾ ತನ್ನ ಕಾರ್ ಹತ್ತಿದ್ಲು. ಜೊತೆಗೆ ಆ ಹುಡುಗ ಕೂಡ ಬ್ಯಾಗ್ ಹಿಂದೆ ಹಾಕಿ ಹತ್ತಿದ. ಶ್ರೀನಿಕಾ ತನ್ನ ಗಾಡಿ ಡ್ರೈವ್ ಮಾಡುತ್ತಾ ಹೋಗ್ತಾಳೆ. ವಿರಾಟ್ ಯಾರವನು ಎಂದ. ಅದನ್ನು ಕೇಳಿದ ನವೀನ್ ಹಾ ನಮ್ಮ ಅತ್ತೆ ಮಗ ಎಂದ ವ್ಯಂಗ್ಯವಾಗಿ. ವಿರಾಟ್ ನವೀನ್ ಎಂದ ಕೋಪದಲ್ಲಿ. ನವೀನ್ ಅಯ್ಯೋ ಮಾರಾಯ, ಇವನನ್ನ ಈ ಮಂಗಳೂರಿನಲ್ಲಿ ಇದೇ ಮೊದಲು ನೋಡ್ತಿರೋದು ನಾನು ಎಂದ. ವಿರಾಟ್ ಓಕೆ ಎಂದು ಪುಟ್ಟ ಏನಾದರೂ ತಿಂತೀಯಾ, ಹೊಟ್ಟೆ ಹಶ್ವಾಗ್ತಿದ್ಯಾ ಎಂದ. ಕೃತಿ ಹ್ಞೂ ಎಂದಳು. ವಿರಾಟ್ ಬಾ ಎಂದು ಒಂದು ರೆಸ್ಟೋರೆಂಟ್ ಕಡೆ ತಮ್ಮ ಕಾರ್ನ ತಿರುಗಿಸ್ದ. ಆಶ್ಚರ್ಯ ಅಂದರೆ ಅಲ್ಲಿ ಶ್ರೀನಿಕಾ ಹೋಗಿದ್ದ ಗಾಡಿ ಕೂಡ ನಿಂತಿತ್ತು. ವಿರಾಟ್ ಬಾ ಎಂದು ಮಗಳ ಕೈ ಹಿಡಿದು ಮೊದಲು ಡ್ರೆಸ್ ಕೊಡಿಸಿ ಫ್ರೆಶ್ ಆಗೋ ಕೇಳಿ ಅಲ್ಲೇ ಟೇಬಲ್ ಬಳಿ ಕೂತು ಎಲ್ಲೋದು ಅವಳು ಎಂದು ಹುಡುಕುತ್ತಿದ್ದು ಶ್ರೀನಿಕಾಗಾಗಿ. ನವೀನ್ ಅವನಿಗೆ ಅಡ್ಡ ನಿಂತು, ಇಲ್ಲೇನೋ ನೋಡ್ತಿದ್ಯಾ, ಅಲ್ಲಿ ನೋಡು ಎಂದ ಸ್ಪೆಷಲ್ ಟೇಬಲ್ ಕಡೆ ಕೈ ತೋರಿಸಿ. ವಿರಾಟ್ ದವಡೆ ಬಿಗ್ದ. ಆ ಟೇಬಲ್ ಬಳಿ ಶ್ರೀನಿಕಾ ತನ್ನ ಎದುರಿಗಿದ್ದ ಹುಡುಗನಿಗೆ ಕೇಕ್ ಕಟ್ ಮಾಡಿ ತಿನ್ನಿಸ್ತಿರೋದು ನೋಡಿ, ಸ್ಟೇಷನ್ನಲ್ಲಿ ನೀತಿ ಹೇಳೋದು, ಇಲ್ಲಿ ಬಂದು ಈಗ ಮಾಡೋದು ಎಂದ ಕೋಪದಲ್ಲಿ. ನವೀನ್, ಅಲ್ಲ ಕಣೋ, ನೀನು ಬೇಕಾದರೂ ಮಾಡು ಮಾರಾಯ, ಯಾರು ಬೇಡ ಅಂದಿದ್ದು, ಅದ್ಬಿಟ್ಟು ಹೀಗೆ ನೋಡಿ ಹುರ್ಕೊಂಡ್ರೆ ಎಂತಾದರೂ ಸಿಗುತ್ತಾ ಎಂದ. ವಿರಾಟು ಹೊಟ್ಟೆ ಹುರ್ಕೊಳ್ಳೋದನ್ನು ನೋಡಿ ಕಿಚಾಯಿಸ್ದ. ವಿರಾಟ್ ಕೋಪದಲ್ಲಿ ಹೋಗಿ ಪುಟ್ಟಿ ಕರ್ಕೊಂಡು ಬಾ ಎಂದು ದೂಡ್ದ. ಅವನು ಕೂಡ ಸ್ಪೆಷಲ್ ಟೇಬಲ್ ಬುಕ್ ಮಾಡಿ ಅಲ್ಲಿಗೆ ಹೆಜ್ಜೆ ಇಟ್ಟ. ಅವನು ಅಲ್ಲೇ ಶ್ರೀನಿಕಾ ಕೂತಿದ್ದ ಟೇಬಲ್ ಪಕ್ಕದ ಟೇಬಲ್ನಲ್ಲಿ ಕೂತ. ಶ್ರೀನಿಕಾ ಅವನು ಬಂದಿದ್ದು ನೋಡಿ, ದೀಕ್ಷಿತ್ ಬೇಗ ತಿಂಡಿ ಮುಗಿಸು, ಬೇಗ IG meet ಮಾಡಬೇಕು ಎಂದಳು. ದೀಕ್ಷಿತ್, ಶ್ರೀ ಈಗಿನ್ನೂ ಬಂದಿದ್ದೀನಿ, ಅದಕ್ಕೇನು ಅವಸರ ಎಂದು, ಮತ್ತೆ ನೀನೆಲ್ಲಿ ಉಳ್ಕೊಂಡಿದ್ಯಾ ಎಂದ. ಶ್ರೀನಿಕಾ, ನಾನು ಕ್ವಾರ್ಟರ್ಸ್ನಲ್ಲಿ ಉಳಿದಿಲ್ಲ, ನಾನು ಸಪ್ರೇಟಾಗಿ ಮನೇಲಿದ್ದೀನಿ ಎಂದಳು ಟಿಶ್ಯೂನಲ್ಲಿ ಬಾಯಿ ಒರೆಸ್ಕೊಳ್ತಾ. ದೀಕ್ಷಿತ್, ಹೋ ಆ ಮನೆ ಪಕ್ಕ ನನಗೂ ಒಂದು ನೋಡು ಮಾರೈತಿ ಎಂದ. ಶ್ರೀನಿಕಾ, ಅಲ್ಲಿ ಯಾವುದೂ ಇಲ್ಲ ಎಂದವಳು ಹೆನ್ಯೋ thanks for this ಎಂದಳು. ಆ ಕೇಕ್ ಮೇಲೆ ಶ್ರೀನಿಕಾ ಎಂದಿತ್ತು. ಅದು ಬರ್ಡೇ ಕೇಕ್ ಆಗಿತ್ತು. ವಿರಾಟ್, ಅಂದರೆ ಇವತ್ತವಳು ಬರ್ಡೇನಾ ಎಂದು ಯೋಚಿಸುತ್ತಿರುವಾಗಲೇ ಶ್ರೀನಿಕಾ, ಓಕೆ ಬಾಯ್, ನನಗೆ ಸ್ವಲ್ಪ ಪರ್ಸ್ನಲ್ ವರ್ಕ್ ಇದೆ ಎಂದು ಹೋಗ್ತಾಳೆ ಅಲ್ಲಿಂದ. ಶ್ರೀನಿಕಾ ಅಲ್ಲಿಂದ ಹೋದ್ಮೇಲೆ ದೀಕ್ಷಿತ್ ಬಾಯ್ ಎಂದು ಅವಳು ಹೋಗೋದನ್ನೇ ನೋಡ್ತಾ, ಈ ಬ್ಯೂಟಿ ಯಾವಾಗ ನನಗೆ ಸಿಗ್ತಾಳೋ ಎಂದು ತನ್ನ ಗಲ್ಲದ ಮೇಲೆ ಕೈ ಇಟ್ಟು ಶ್ರೀನಿಕಾ ಎನ್ನುವ ಕೇಕಿನ ಮೇಲಿನ ಹೆಸರಿನ ಕ್ರೀಮ್ ತೆಗೆದು ಬಾಯಿಗೆ ಹಾಕೊಂಡು, ನಿನ್ನಷ್ಟೇ ವೆರಿ ಸ್ವೀಟ್ ಎಂದು, ಈ ಸಿಹಿ ಸಿಗುತ್ತೆ ಅಂದರೆ ಶುಗರ್ ಬಂದರೂ ಬಿಡಲ್ಲ ಎಂದು ನಗುತ್ತಾ ಕೇಕ್ ತಿಂತಾನೆ. ಆ ಮಾತು ಕೇಳಿದ ವಿರಾಟ್ಗೆ ಕೋಪ ತಡೆಯೋಕ್ಕಾಗದೆ ಕಣ್ಮುಚ್ಚಿ ತನ್ನ ಹಣೆಗೆ ಗುದ್ಕೊಳ್ತಾ ಕೂತಿದ್ದ. ಅಷ್ಟೊತ್ತಿಗೆ ನವೀನ್ ಬಂದು, ನೀನೇನೋ ಎಲ್ಲಿಗೆ ಶಿಫ್ಟ್ ಆಗಿದ್ಯಾ ಎಂದ ನಗುತ್ತಾ. ಕೃತಿ, ಏನು ಬೇಕು ಆರ್ಡರ್ ಮಾಡು ಎಂದ ವಿರಾಟ್. ವಿರಾಟ್ ಇನ್ನೂ ಕೋಪದಲ್ಲೇ ಕೂತಿದ್ದ. ನವೀನ್ ವೇಟರ್ನ ಕರೆದು ತನಗೆ ಮತ್ತೆ ಕೃತಿಗೆ ಬೇಕಾದಿದ್ದನ್ನು ಆರ್ಡರ್ ಮಾಡಿ ಒಮ್ಮೆ ವಿರಾಟ್ ಕಡೆ ನೋಡಿ, ಅವನಿಗೆ ಏನೆಲ್ಲ ಕೂಲಾಗಿದ್ದಾವೋ ಅದನ್ನೆಲ್ಲ ತಂದು ಇಡಿ ಎಂದು, ಇವತ್ತು ತುಂಬ ಹಾರ್ಟಾಗಿದ್ದಾನೆ ನಮ್ಮ ಫ್ರೆಂಡ್ ಎಂದ ನಗುತ್ತ. ಆದರೆ ಅಲ್ಲೇ ಇದ್ದ ಪುಟ್ಟ ಹುಡುಗಿ ಕೃತಿ ಥಿಂಕಿಂಗ್ ಬೇರೆಯೇ ಇತ್ತು. ಮತ್ತೆ ಇವರು ವಾಪಸ್ ಬಂದ್ರ, ನಮ್ಮ ಡ್ಯಾಡ್ ಇನ್ನು ಮುಂದೆ ಅವ್ರ ಜೊತೆ ಇರ್ತಾರಾ ಎಂದು ನೆನೆದವಳು, ನೋ, ಹಾಗಾಗಬಾರ್ದು, ನನಗೆ ಪ್ರತೀಕ್ಷಾ ಮೇಡಮ್ ಇಷ್ಟ, ಅವರೇ ನಮ್ಮ ಡ್ಯಾಡ್ಗೆ ಹೆಂಡತಿ ಆಗಬೇಕು, ಅವರು ನನಗೆ ಮಮ್ಮಿ ಆಗಬೇಕು ಎಂದುಕೊಂಡರೆ ವಿರಾಟ್ ಮನದಲ್ಲಿ ಕೋಲಾಹಲ ಸೃಷ್ಟಿಯಾಗಿದೆ. ಆ ದೀಕ್ಷಿತ್ ಹೇಳಿದ್ದಕ್ಕೂ ಶ್ರೀನಿಕಾ ಕೇಕ್ ತಿನ್ನಿಸಿದ್ದಕ್ಕೂ ವಿರಾಟ್ ತನ್ನ ಮುಂದೆ ಕೂತಿದ್ದ ಕೃತಿ ಮುಖ ನೋಡಿ, ನಾನು ಯಾಕೆ ಅವಳನ್ನು ನೋಡಿದ ತಕ್ಷಣ ಮಾಡಿದ್ದೆಲ್ಲ ಮರೆತಿದ್ದೀನಿ ಎಂದು ಅವಳನ್ನು ಮರೆತೇ ಬಿಟ್ಟಿದ್ದೆ ಎಂದುಕೊಂಡರು ಇನ್ನೊಂದು ಕಡೆ, ಹೌದಾ ವಿರಾಟ್, ಅವಳನ್ನು ಮರ್ತಿದೀಯಾ ನಿಜವಾಗ್ಲೂ ಎಂದು ನಗುವ ಮನಸ್ಸಿನ ಮಾತು ಕೇಳಿ ವಿರಾಟ್ ತಲೆ ನೀವುತ್ತಾ, ಬೇಗ ತಿನ್ನಿ, ಮನೆಗೆ ಹೋಗೋಣ ಎಂದ ಹುಬ್ಬು ಗಂಟಿಗೆ. ವಿರಾಟ್ ಹುಬ್ಬು ಗಂಟಿಗಿರೋದು ನೋಡಿ ನವೀನ್, ಯಾಕೋ ತಲೆನೋವಾಗ್ತಿದ್ಯಾ ಎಂದ. ವಿರಾಟ್, ಹಾ ನಿದ್ದೆ ಇಲ್ಲ ಅದಕ್ಕೆ ಎಂದವನು ಏನೂ ತಿನ್ನದೇ ಇದ್ದ. ನವೀನ್ ಹುಬ್ಬು ಮೇಲೆ ಮಾಡಿ, ಪಕ್ಕ ಇದ್ದಾಗ ಅವರ ಬೆಲೆ ತಿಳ್ಕೊಳ್ಳದ ಇಂಥವರು ಹೀಗೆ ಅವರ ಬೆಲೆ ತಿಳಿದಾಗ ಚಡಪಡಿಸೋದು ಎಂದು, ನೀನು ಹೋಗಿರು, ನಾವು ಬರ್ತೀವಿ ಎಂದ. ಕೃತಿ, ಡ್ಯಾಡಿ ಪ್ಲೀಸ್ ಇರಿ ಎಂದಳು. ವಿರಾಟ್, ಪುಟ ನೀನು ಹೊಟ್ಟೆ ತುಂಬ ಊಟ ಮಾಡು, ನಾನು ಹೊರಗೆ ಕಾರ ಹತ್ತಿರ ಇರ್ತೀನಿ ಎಂದು ಕೃತಿ ಮಾತಿಗೂ ಕೇಳದೆ ಹೋಗ್ತಾನೆ. ಕೃತಿಗೆ ತಡೆಯೋಕೆ ಆಗಲಿಲ್ಲ. ಯಾವುದನ್ನು ನಾನು ಇಷ್ಟಪಡಲ್ವೋ ಅದನ್ನೇ ಈ ಡ್ಯಾಡ್ ಮಾಡ್ತಾರೆ ಎಂದು ಕೋಪದಲ್ಲೇ ತನ್ನ ಪಕ್ಕ ಇದ್ದ ನೀರಿನ ಗ್ಲಾಸ್ ಕೆಳಗೆ ಬೀಳಿಸಿದ್ಲು. ಕೃತಿ ಮತ್ತು ಶ್ರೀನಿಕಾ ಮಧ್ಯೆ ಏನು ನಡೀತದೆ ಎಂದಿನಂತೆ ಈ ಕತೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.